Hi hello ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮ್ಮ ಜೊತೆ ನೀವು ಹೇಗೆ ತನ್ನ ಸ್ಕಿನ್ನನ್ನು ನ್ಯಾಚುರಲ್ವಾಗಿ ಕಪ್ಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಹಾಗೂ ನಿಮ್ಮ ಸ್ಕಿನ್ನ ಸಾಕಷ್ಟು ಗ್ಲೋಯಿಂಗ್ ಹೇಗೆ ಮಾಡ್ಕೊಳ್ಳೋದಂತ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೂ ನಿಮ್ಮ ತುಟಿ ಹತ್ರ ಸಾಕಷ್ಟು ಕಪ್ಪು ಆಗಿಬಿಟ್ಟಿದೆ, ನಿಮಗೆ ಅಂದರೆ ಟ್ಯಾನ್ ಆಗಿಬಿಟ್ಟಿದೆ, ನಿಮ್ಮ ಮುಖ ಸಾಕಷ್ಟು ಒಳ್ಳೆ ರೀತಿಯಲ್ಲಿ glow ಆಗ್ತಾ ಇಲ್ಲ ಅಂದರೆ ಇದಕ್ಕೆ ನ್ಯಾಚುರಲ್ವಾಗಿ ಹೇಗೆ glow ಮಾಡ್ಕೊಳ್ಳೋದು ಹಾಗೂ ನ್ಯಾಚುರಲ್ವಾಗಿ ಇದಕ್ಕೆ ಪರಿಹಾರ ಹೇಗೆ ಪಡ್ಕೋಬಹುದು ಅಂತ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮ್ಮನ್ನು ತಿಳಿಸ್ಕೊಡ್ತೀನಿ. ಅದು ಕೂಡ ಒಂದು ರೂಪಾಯಿಯ ಖರ್ಚಿಲ್ಲದೆ. ಹಾಗಾದರೆ ಬನ್ನಿ ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಫೇರ್ ಆ್ಯಂಡ್ ಲವ್ಲಿ ಅಥವಾ ಗ್ಲೋಯಿಂಗ್ ಲವ್ಲಿ ಇದು ಅಂತೂ ಪ್ರತಿಯೊಂದು ಮನೆಯಲ್ಲಿ ಇರುತ್ತೆ. ನಾವು ಇದಕ್ಕೆ ದಿನಾಲೂ ನಮ್ಮ ಮುಖಕ್ಕೆ ಬಳಸ್ತೀವಿ. ಆದರೆ ನೀವು ಡೈರೆಕ್ಟ್ ಇದನ್ನು ನಿಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡ್ಕೊಳ್ಳದೆ ನಾ ಹೇಳೋ ವಿಧಾನದಲ್ಲಿ ನೀವು ಇದನ್ನು ಹಚ್ಕೊಂಡ್ರೆ ನಿಮಗೆ ಕಪ್ಪು ಬಣ್ಣ ಬಿಟ್ಟು ನಿಮ್ಮ ಮುಖ ಸಾಕಷ್ಟು ಒಳ್ಳೆ ರೀತಿಲಿ ಬಿಳಿ ಆಗುತ್ತದೆ. ಹಾಗೂ ನಿಮಗೇನು ಡಾರ್ಕ್ ಸರ್ಕಲ್ಸ್ ಇದೆ ಅಥವಾ ನಿಮಗೇನು ವ್ರಿಂಕಲ್ಸ್ ಆಗ್ತಾ ಇದೆ, ಪ್ರತಿ ಒಂದಕ್ಕೂ ಪರಿಹಾರ ಪಡ್ಕೊಳ್ಬಹುದು. ಇಲ್ಲಿ ನೋಡಿ, ನಾನು ಒಂದು ಟೇಬಲ್ ಸ್ಪೂನಷ್ಟು ಫೇರ್ ಆ್ಯಂಡ್ ಲವ್ಲಿನ ತೊಗೊಂಡಿದ್ದೀನಿ. ಈ ಒಂದು ರೆಮಿಡಿಯನ್ನು ನೀವು ಟ್ರೈ ಮಾಡಿದ್ರೆ ನಿಮಗೆ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಪರಿಣಾಮ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ಒಳ್ಳೆ ರೀತಿಯಲ್ಲಿ ನೋಡಿ ನಂತರನೇ ಈ ಒಂದು ರೆಮಿಡಿ ನೀವು ಟ್ರೈ ಮಾಡಬಹುದು. ಇಲ್ಲಿ ನೋಡಿ, ಇವಾಗ ನಾನು ಸ್ವಲ್ಪ ಮಟ್ಟಿಗೆ ಹಸಿ ಹಾಲು ಹಸಿ ಹಾಲು ಏನು ಮಾಡುತ್ತೆ ಅಂದರೆ ನಮ್ಮ ಸ್ಕೂ ನಮ್ಮ ಸ್ಕಿನ್ಗೆ ಅದು ಕ್ಲೆನ್ಸಿಂಗ್ ಮಾಡೋಕ್ಕೆ, ಅಂದರೆ ನಮ್ಮ ಸ್ಕಿನ್ನಲ್ಲಿ ಸಾಕಷ್ಟು ನೋಡಿ ಫ್ರೆಂಡ್ಸ್, ನಾವು ಹೊರಗಡೆ ಹೋಗ್ತೀವಿ, ಧೂಳು ಆಗಲಿ ಮಣ್ಣಾಗಲಿ ನಮ್ಮ ಮುಖದ ಮೇಲೆ ಕುಂತು ಅಂಟ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಪಿಂಪಲ್ಸ್ ಬರೋದಾಗಲಿ, ಬ್ಲ್ಯಾಕ್ ಹೆಡ್ಸ್ ಪ್ರಾಬ್ಲಮ್ ಆಗಲಿ, ವೈಟ್ ಹೆಡ್ಸ್ ಪ್ರಾಬ್ಲಮ್ ಆಗಲಿ ಇವೆಲ್ಲ ಪರಿ ಆಗುತ್ತೆ. ಹಾಗಾಗಿ ಅದಕ್ಕೆ ತಡೆಯೋಕ್ಕೆ ಹಸಿ ಹಾಲಂದರೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡುತ್ತದೆ. ಹಾಗಾಗಿ ನಾನು ಇಲ್ಲಿ ಈ ಫೇರ್ ಆ್ಯಂಡ್ ಲವ್ಲಿಗೆ ಕ್ರೀಮ್ಗೆ ಒಂದೆರಡು ಮೂರು ಸ್ಪೂನಷ್ಟು ಹಸಿವೆ ಹಾಲನ್ನೇ ತಗೊಳ್ಬೇಕು ಫ್ರೆಂಡ್ಸ್. ಯಾಕಂದರೆ ಹಸಿವೆ ಹಾಲಲ್ಲಿ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಅಂದರೆ ಎನರ್ಜಿ ಇರುತ್ತೆ. ಇದು ನಮ್ಮ ಕಲೆಗಳು ತೆಗೆಯೋಕ್ಕೆ ಹಾಗೂ ನಮ್ಮದೇನು ಮುಖ ಇದೆಯಲ್ಲ ಅದಕ್ಕೆ ಕ್ಲೀನ್ಸಿಂಗ್ ಮಾಡೋಕ್ಕೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡುತ್ತೆ. ಹಾಗಾಗಿ ಹಸಿವೆ ಹಾಲನ್ನು ನೀವು ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಅಂದರೆ ಒಂದು ಸಣ್ಣ ಪೀಸ ಪಟ್ಕ, ಇದಕ್ಕೂ ನಾವು ಪಟ್ಕನೂ ಅಂತೀವಿ ಫ್ರೆಂಡ್ಸ್. ಈ ಥರ ಇದೊಂದು ಸಾಕಷ್ಟು ಅಂದರೆ ನಮ್ಮ ಮನೇಲಿ ನಾವು ಉಪಯೋಗ ಮಾಡ್ತೀವಿ, ನೀರು ಸ್ವಚ್ಛ ಮಾಡೋಕ್ಕೆ ಆಗಲಿ ಅಥವಾ ಏನೊಂದು ಕಾರ್ಯಕ್ಕೆ. ಆದರೆ ನಿಮಗೆ ಗೊತ್ತಾ, ಇದನ್ನು ಹಚ್ಕೊಂಡು ನೀವು ನಿಮ್ಮ ಮುಖಕ್ಕೆ ಎಷ್ಟು ಕಾಂತಿ ಕೊಡಬಹುದಂತ ಹಾಗೂ ಎಷ್ಟು ಒಳ್ಳೆ ರಿಸಲ್ಟ್ ಕೊಡಬಹುದಂತ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮ್ಮನ್ನು ತಿಳಿಸ್ಕೊಡ್ತೀನಿ. ಪಟ್ಕನಲ್ಲಿ ಫ್ರೆಂಡ್ಸ್ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ಒಂದು ಮುಖಕ್ಕೆ ನ್ಯಾಚುರಲಿ ಆಗಿ ವೈಟನಿಂಗ್ ಮಾಡೋಕ್ಕೆ, ಅಂದರೆ ನಮ್ಮ ಮುಖಕ್ಕೆ ಬಿಳಿ ಬಣ್ಣ ಕೊಡೋಕ್ಕೆ ನ್ಯಾಚುರಲ್ ಆಗಿ ಕಾರ್ಯ ಮಾಡುತ್ತೆ. ಹಾಗಾಗಿ ನಾನು ಪಟ್ಕನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಈ ಥರ ನಾವು ಸ್ಮೂತ್ ಪೌಡರ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ನೋಡಿ ನೀವು ಜಜ್ಕೋರಿ. ಒಂದೇ ಸಲ ನೀವು ಪೌಡರ್ ಕೂಡ ಮಾಡ್ಕೊಂಡು ಇಟ್ಕೋಬೋದು, ಆದರೆ ನಾನು ಫ್ರೆಶ್ ಆಗಿ ನಿಮಗೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ. ಹಾಗಾಗಿ ಈ ಥರ ಇದಕ್ಕೆ ನಮಗೆ ಒಳ್ಳೆ ರೀತಿಯಲ್ಲಿ ಜಜ್ಕೊಂಡು ಒಂದು ಒಳ್ಳೆ ಪೌಡರ್ ರೀತಿಯಾಗಿ ಇದಕ್ಕೆ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಫಟ್ಕಾನ ಈ ಥರ ನೀವು ಫೇರ್ ಆ್ಯಂಡ್ ಲವ್ಲಿನಲ್ಲಿ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರೆ ನಿಮ್ಮ ಮುಖಕ್ಕೆ ಒಂದು ಸಾಕಷ್ಟು ಒಳ್ಳೆ ಕಾಂತಿ ಕೊಡುತ್ತೆ, ನಿಮ್ಮ ಸ್ಕಿನ್ glow ಆಗುತ್ತೆ. ಹಾಗೆ ನಿಮ್ಮ ಡೆಡ್ ಸ್ಕಿನ್ ಏನಾಗಿದೆ ಅಥವಾ ನಿಮ್ಮ ಸ್ಕಿನ್ ಡ್ರೈ ಆಗಿಬಿಟ್ಟಿದೆ ಅಂತ ಅಂದ್ರಲ್ಲ, ಪ್ರತಿ ಒಂದಕ್ಕೂ ಈ ಒಂದು ವಿಡಿಯೋನಲ್ಲಿ ಇವತ್ತಿನಲ್ಲಿ ಪರಿಹಾರ ಇದೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನೋಡಿ, ಇವತ್ತು ಇವಾಗ ಈ ಒಂದು ನಮ್ಮ ಪೌಡರ್ ರೆಡಿ ಆಗಿಬಿಟ್ಟಿದೆ. ಇದಕ್ಕೆ ನಾನು ಅಂದರೆ ಒಂದು ಕೂಡ ಏನು ಇರ್ದಂಗೆ ಈ ಥರ ಇದಕ್ಕೆ ಸೋರಿಸ್ಕೊಳ್ತೀನಿ. ಅಂದರೆ ಒಂದು ಸ್ಮೂತ್ ಪೌಡರ್ ಬೇಕಾಗುತ್ತೆ. ನಾವು ಯಾವ ಥರ ಪೌಡರ್ ನಮ್ಮ ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಥರ ಇದು ಆಗಬೇಕು. ಇಲ್ಲಿ ನೋಡಿ ನೀವು, ಇದು ಏನು ಜಾಸ್ತಿ ಇದೆ ಅದಕ್ಕೆ ನಾನು ಸೈಡಿಗೆ ಇಟ್ಬಿಡ್ತೀನಿ. ಈ ಒಂದು ನೋಡಿ ನೀವು ಸಾಫ್ಟ್ ಪೌಡರ್ ಇವಾಗ ನಮಗೆ ಸಿಕ್ಕಿಬಿಟ್ಟಿತ್ತೆ. ಇದನ್ನು ಸಹ ಇವಾಗ ನಾವು ಏನು ಮಾಡಬೇಕಂದ್ರೆ ನಮ್ಮ ಮಿಕ್ಸರ್ನಲ್ಲಿ ನಾವು ಕ್ರೀಮ್ ಹಾಗೂ ಹಸಿವೆ ಹಾಲನ್ನು ಸೇರಿಸಿದ್ದೀವಲ್ಲ, ಅದಕ್ಕೂ ಇದು ಒಂದು ಪಟ್ಕ ಪೌಡರ್ ಕೂಡ ಸೇರಿಸ್ಕೊಳ್ಬೇಕು ಹಾಗೂ ಇದಕ್ಕೂ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ಒಂದು ರೂಪಾಯಿ ಹಣ ಖರ್ಚಾಗದೆ ಹಾಗೂ ಯಾವುದೇ ಸ್ಕಿನ್ ನಿಮ್ಮ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗದೆ ಒಳ್ಳೆ ರೀತಿಯಲ್ಲಿ ನಿಮ್ಮ ಸ್ಕಿನ್ನನ್ನು ನೀವು ನ್ಯಾಚುರಲ್ವಾಗಿ glow ಮಾಡ್ಕೋಬಹುದು. ಕಪ್ಪು ಬಣ್ಣಕ್ಕೆ ಕಪ್ ನಿಮ್ಮ ಮುಖದ ಕಪ್ಪು ಬಣ್ಣ ಹೋಗಿ ಬಿಳಿ ಬಣ್ಣ ಬರುತ್ತೆ. ಈ ಒಂದು ವಿಡಿಯೋ ನೀವು ಒಳ್ಳೆ ರೀತಿಯಲ್ಲಿ ತಿಳ್ಕೊಂಡ್ರೆ ಅಥವಾ ತಿಳ್ಕೊಂಡು ನೀವು ಹೀಗೆ ಕಂಟಿನ್ಯೂ ನಿಮ್ಮ ಮುಖಕ್ಕೆ ಹಚ್ಕೋತ ಬಂದರೆ. ಇವಾಗ ನೋಡ್ರಿ, ಇದಕ್ಕೆ ನಾನು ಒಂದು ಸ್ಮಾಲ್ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿಣ ಅಂತೂ ನಮ್ಮ ಸ್ಕಿನ್ಗೆ ಏನು ಮಾಡುತ್ತೆ ಅಂದರೆ ಫ್ರೆಂಡ್ಸ್, ಅಂದರೆ ನಮಗೆ ನಮ್ಮ ಸ್ಕಿನ್ ಮೇಲೆ ಕಲೆಗಳು ಆದಾಗ ನಮಗೆ ಪಿಂಪಲ್ಸ್ ಆಗ್ತವೆ. ಆ ಕಲೆ ಹೋಗೋದಕ್ಕೆ ಅರಿಶಿಣ ಏನಿದೆ ಅದು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡುತ್ತೆ. ಅರಿಶಿನಲ್ಲಿ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ವೈಟಮಿನ್ ಸಿ ಪದಾರ್ಥ ಕೂಡ ಈ ನಮ್ಮ ಅರಿಶಿನಲ್ಲಿ ಇರುತ್ತೆ. ಅರಿಶಿಣ ಅಂತೂ ನಮ್ಮ ದೇಹಕ್ಕೆ ಸಾಕಷ್ಟು ಒಳ್ಳೆಯದು ಹಾಗೂ ಇದನ್ನು ಬಳಸಿ ನಮ್ಮ ಮುಖಕ್ಕೆ ಹಚ್ಕೊಂಡ್ರೂ ಕೂಡ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಮಗೆ ಪರಿಣಾಮ ಸಿಗೋದು. ಇವಾಗ ಉಳಿದಿರೋಂಥ ಹಸಿವೆ ಹಾಲು ಕೂಡ ನಾನು ನಿಮಗೆ ಇಲ್ಲಿ ಯೂಸ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೇಕು. ಇದು ಮೊ ಯಾಕಂದರೆ ನಾವು ಇದು ಏನು ಪೇಸ್ಟ್ ರೆಡಿ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಅದಕ್ಕೂ ಮುಂಚೆ ಇದನ್ನು ಹಚ್ಕೊಂಡು ನಮ್ಮ ಮುಖಕ್ಕೆ ನಾವು ಕ್ಲಿನ್ಸಿಂಗ್ ಅಂದರೆ ಸ್ವಚ್ಛ ಮಾಡ್ಕೊಳ್ಬೇಕಾಗುತ್ತೆ. ಬರೀ ನೀರಿಂದ ತೊಳ್ಕೊಂಡ್ರೆ ನಮ್ಮ ಮುಖದಲ್ಲಿ ಇರೋ ಇರ್ತಕ್ಕಂಥ ಏನಿದೆ ಒಂದು ಘಾಣ ಹೋಗೋದಿಲ್ಲ. ಹಾಗಾಗಿ ಈ ಥರ ಮೊದಲು ಹಾಲು ಹಾಗೂ ಸಕ್ಕರೆಯನ್ನು ಈ ರೀತಿ ನಿಮ್ಮ ಮುಖದ ಮೇಲೆ ನೀವು ಮೊಟ್ಟ ಮೊದಲಿಗೆ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಕ್ಲೀನ್ ಮಾಡ್ಕೊಳ್ಳೋ ನಂತರ ನಾವು ಏನು ಪೇಸ್ಟ್ ರೆಡಿ ಮಾಡಿದ್ದೀವಲ್ಲ ಅದು ಒಂದು ನಿಮ್ಮ ಮುಖಕ್ಕೆ ಹಚ್ಕೊಂಡ್ರೆ ನೀವು ಸಾಕಷ್ಟು ನಿಮಗೆ ಅಂದರೆ ನಿಮ್ಮ ಸ್ಕಿನ್ glow ಆಗೋಕ್ಕೂ ಹಾಗೂ ವ್ರಿಂಕಲ್ಸ್ ಹೋಗೋಕ್ಕೂ ಹಾಗೂ ಡೆಡ್ ಸ್ಕಿನ್ ಆಗ್ತಾಯಿದೆ, ಡ್ರೈ ಸ್ಕಿನ್ ಆಗ್ತಾ ಅಂದಕ್ಕೂ ಪರಿ ಪ್ರತಿ ಒಂದು ಸಮಸ್ಯೆಗೆ ಇವತ್ತಿನ ವಿಡಿಯೋನಲ್ಲಿ ಪರಿಹಾರ ಇದೆ. ಇವಾಗ ನೋಡಿ, ಈ ಥರ ಕ್ಲೀನ್ಸಿಂಗ್ ಮಾಡ್ಕೊಂಡಾದಮೇಲೆ ಏನು ಮಾಡಬೇಕಂದ್ರೆ ಈ ಒಂದು ರೆಡಿ ಮಾಡಿಟ್ಕೊಂಡಿರೋಂಥ ಪೇಸ್ಟನ್ನ ಈ ಥರ ನೋಡಿ ಪೂರ್ತಿ ಮುಖದ ಮೇಲೆ ಒಂದು ಹತ್ತು ನಿಮಿಷವರೆಗೂ ಈ ಥರ ಸ್ಕ್ರಬ್ ಮಾಡಬೇಕು. ಅಂದರೆ ಒಳ್ಳೆ ರೀತಿಲಿ ಇದು ನಮ್ಮ ಸ್ಕಿನ್ಗೆ ಅಂಟ್ಕೊಳ್ಬೇಕು. ಅಲ್ಲಿವರೆಗೂ ಈ ಥರ ಇದಕ್ಕೆ ನಾವು ಒಳ್ಳೆ ರೀತಿಯಲ್ಲಿ ಸ್ಕ್ರಬ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಆದ ನಂತರ ನೀವು ನಿಮ್ಮ ಮುಖನ ಸ್ವಚ್ಛ ನೀರಿಂದ ತೊಳ್ಕೊಂಡ್ರೆ ನಿಮಗೆ ಅದು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಪ್ರ ಪರಿಣಾಮ ಕೊಡುತ್ತೆ. ನಾನು ಇವಾಗ ನಿಮಗೆ ಲೈವ್ ರಿಸಲ್ಟ್ ಕೂಡ ತೋರಿಸ್ತೀನಿ. ಐದು ನಿಮಿಷ ಅಥವಾ ಹತ್ತು ನಿಮಿಷ ನಂತರ ನೀವು ಇದಕ್ಕೆ ತೊಳ್ಕೊಂಡು ಬಂದರೆ ನೋಡಿರಿ ಎಷ್ಟು ನಿಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಸಿಕ್ಕಿದೆ ಅಂತ. ನಾನು ಎರಡು ಕೈಯಲ್ಲಿ ನಿಮಗೆ ವ್ಯತ್ಯಾಸ ಕಾಣ್ಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ.